ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೌದು, ಈ ಬಾರಿಯ ಪ್ರೋ ಕಬಡ್ಡಿ ಲೀಗಿಂದ ಒಂದು ತುಂಬಾ ದೊಡ್ಡ ಬ್ರೇಕಿಂಗ್ ಗುಡ್ ನ್ಯೂಸ್ ಬರ್ತಾ ಇದೆ. ಅಂದರೆ ಎಲ್ಲ ಅಭಿಮಾನಿಗಳು ಕುತೂಹಲದಿಂದ ಕಾಯುತ್ತಾ ಇದ್ದ ಪ್ರೋ ಕಬಡ್ಡಿ ಲೀಗ್ನ ಆಕ್ಷನ್ ಡೇಟ್ ಔಟ್ ಆಗಿದೆ. ಹೌದು, ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ಬಾರಿಯ ಪ್ರೋ ಕಬಡ್ಡಿಯ ಆಕ್ಷನ್ ಯಾವ ದಿನದಂದು ನಡೆಯಲಿದೆ ಅಂತ ತಿಳಿಸಿಕೊಡುತ್ತೇನೆ. ಆದರೆ ಅದಕ್ಕಿಂತ ಮುಂಚೆ ನೀವು ಕೂಡ ಕಬಡ್ಡಿಯ ದೊಡ್ಡ ಅಭಿಮಾನಿಯಾಗಿದ್ದರೆ ನೀವು ಬೇಗನೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕೆಂದರೆ ಈ ಯೂಟ್ಯೂಬ್ ಚಾನಲ್ ನಿಮಗೆ ಹೀಗೇನೆ ಕಬಡ್ಡಿ ಮತ್ತು ಸ್ಪೋರ್ಟ್ಸ್ ರಿಲೇಟೆಡ್ ಅಪ್ಡೇಟ್ಗಳು ಪಟಪಟನೆ ಅಂತ ತಿಳಿಸುತ್ತಾ ಹೋಗುತ್ತೇನೆ. ಹಾಗಾದರೆ ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳಿದೆ ಪಿ ಕೆ ಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಆಕ್ಷನ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕು ಮೇಗೆ ನಡೆಯಲಿದೆ ಅಂತ. ಆದರೆ ಆ ಒಂದು ರಿಪೋರ್ಟ್ಸ್ ಇಲ್ಲಿ ತಪ್ಪು ಸಾಬೀತು ಆಗಿದೆ. ಹೌದು, ಇವತ್ತು ಬೆಳಗ್ಗೆ ಅಷ್ಟೇ ಪ್ರೋ ಕಬಡ್ಡಿ ಲೀಗ್ ನ ಆಕ್ಷನ್ ಡೇಟ್ ಅನ್ನು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿ ಆಗಿದೆ. ಈ ಬಾರಿ ನಮಗೆ ಮೇ ಮೂವತ್ತೊಂದು ಮತ್ತು ಜೂನ್ ಒಂದರಂದು ಆಕ್ಷನ್ ನೋಡಲಿಕ್ಕೆ ಸಿಗುತ್ತೆ, ಅಂದರೆ ಸ್ಯಾಟರ್ಡೆ ಮತ್ತು ಸಂಡೇ. ಮತ್ತೆ ಈ ಆಕ್ಷನ್ ಬಂದ್ಬಿಟ್ಟು ಮುಂಬೈಯಲ್ಲಿ ನಡೆಯಲಿದೆ. ನಾವು ಇದರ ಲೈವ್ ಸ್ಟ್ರೀಮ್ ಬಗ್ಗೆ ಮಾತಾಡೋದಾದ್ರೆ ಈ ಆಕ್ಷನ್ ನಮಗೆ ಜಿಯೋ ಹಾಟ್ಸ್ಟಾರ್ ಮತ್ತು ಸ್ಟಾರ್ ಸ್ಪೋರ್ಟ್ಸ್ ಅಲ್ಲಿ ಲೈವ್ ನೋಡಲಿಕ್ಕೆ ಸಿಗುತ್ತದೆ. ಸೊ ಇದು ಆಗಲಿ ಪಿ ಕೆ ಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಆಕ್ಷನ್ ಸಂಪೂರ್ಣ ಮಾಹಿತಿ. ನಿಮಗೆ ಈ ಒಂದು ನ್ಯೂಸ್ ಅನ್ನು ಕೇಳಿ ಏನನಿಸಿತು ನನಗೆ ಇಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಎಲ್ಲಾ ತಂಡಗಳ ರಿಟೈನ್ ಪ್ಲೇಯರ್ ಲಿಸ್ಟ್ ಕೂಡ ಔಟ್ ಆಗಲಿದೆ. ಹಾಗಾದ್ರೆ ನಾವು ಸಿಗೋಣ ಹೀಗಿನ ಮುಂದೆ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.